ತಾವೆಲ್ಲ ಚಿಂತಕರು ತಿಳ್ಕೊಳ್ಳಿ. ಇವತ್ತು ಬೇಕಾದ್ರೆ ಈಗ ತಕ್ಷಣ ಗೂಗಲ್ಗೆ ಹಾಕಿ ನೀವು, ಧರ್ಮ ಅನ್ನೋ ಪದಕ್ಕೆ ಬೇರೆ ಯಾವ ಭಾಷೆಯಲ್ಲಿ ಕೂಡ ಸಮಾನಾಂತರ ಪದವಿಲ್ಲ. ಘಂಟಾಘೋಷವಾಗಿ ಹೇಳಬಲ್ಲೆ. ದೂರದ ಮಸ್ಕತ್ ಅಂತಕ್ಕಂಥ ರಾಷ್ಟ್ರದಲ್ಲಿ ಹೋಗಿ ಈ ಮಾತನ್ನ ಹೇಳಿದ್ದೀನಿ, ಹಲವು ಕಡೆಗಳಲ್ಲಿ ಹೇಳಿದ್ದೀನಿ. ನಮ್ಮ ಇಂಗ್ಲೀಷಿನ ತಾಪತ್ರಯ ಹೀಗೆ, ಧರ್ಮ ಅನ್ನೋದನ್ನ ನಾವು ಕೇಳ್ತು ಅಂದ್ರೆ ಅದು ರಿಲಿಜಿಯನ್ ಅಂತ ಟ್ರಾನ್ಸ್ಲೇಟ್ ಮಾಡಿಬಿಡುತ್ತೆ. ರಿಲಿಜಿಯನ್ ಧರ್ಮ ಅಲ್ಲ. ಮೊದಲನೇದಾಗಿ ಇದನ್ನು ತಿಳ್ಕೋಬೇಕು. ಧರ್ಮ ಅಂತಂದ್ರೆ ಏನು ಅಂದ್ರೆ ಧಾರಯೇತಿಥಿ ಧರ್ಮ ಅಂತ. ಧಾರಯೇತಿಥಿ ಧರ್ಮ ಅಂತಂದ್ರೆ ಏನು ಅಂತಂದ್ರೆ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಮೊದಲನಾಗಿ ಕಾಣಬೇಕು. ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ನಿನ್ನೊಲವಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು ಅಂತ ಹೇಳಿದ್ರಲ್ಲ, ಅದು ಮಾನವ ಧರ್ಮ. ಕಳಬೇಡ, ಕೊಲಬೇಡ, ಶಶಿಯ ನುಡಿಯಲು ಬೇಡ, ಈ ತನ್ನ ಬಣ್ಣಿಸಬೇಡ, ಇದರ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿದಂತಕ್ಕಂಥದ್ದು. ಇದನ್ನೆಲ್ಲ ಗಮನಕ್ಕೆ ತೆಗೆದುಕೊಂಡಾಗ ನಮಗ್ ಬರ್ತಕ್ಕಂಥದ್ದು ಧರ್ಮ ಅಂದ್ರೆ ಏನು ಅಂತ. ಹಾಗಾದ್ರೆ ಏನ್ ಸರ್ ಧರ್ಮ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಮಹಾಭಾರತವನ್ನು ನೋಡಿದ್ರೆ, ಧರ್ಮರಾಯನೇ ಅಂತ ಕರೆಸ್ಕೊಂಡಂತ ಯುಧಿಷ್ಠಿರನಿಗೆ ಭೀಷ್ಮ ಶರಶಯ್ಯನಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಆಗ ಕೃಷ್ಣ ಹೇಳ್ತಾನೆ, ನೋಡಪ್ಪ, ನೀನೇನಾದ್ರು ಧರ್ಮದ ಬಗ್ಗೆ ತಿಳ್ಕೊಬೇಕಾದ್ರೆ ಭೀಷ್ಮ ಅಲ್ಲಿ ಇನ್ನೇನು ಸಾಯ್ತಾ ಇದ್ದಾನೆ, ಶರಶಯ್ಯನಲ್ಲಿದ್ದಾನೆ, ಇನ್ನೊಂದು ಎರಡು ಮೂರು ದಿವಸಗಳಲ್ಲಿ ಅವನ ಇಚ್ಛಾಮರಣಿ ಉತ್ತರಾಯಣ ಬಂದಿದೆ, ತೀರಿ ಹೋಗ್ಬಿಡ್ತಾನೆ, ಧರ್ಮದ ಬಗ್ಗೆ ಬೇಕಾದ್ರೆ ಕೇಳಿ ಹೋಗು ಅಂತ ಹೇಳಿ ಯುಧಿಷ್ಠಿರನನ್ನೆಲ್ಲ ಕಳಿಸ್ತಾನೆ. ಯುಧಿಷ್ಠಿರ ಧರ್ಮರಾಯನ ಹತ್ರ ಹೋಗಿ ಕೇಳ್ತಾನೆ, ಹೀಗಾಗಿದ್ಯಲ್ಲಪ್ಪ, ಧರ್ಮ ಅಂದ್ರೆ ಏನು ಅಂತ. ಆಗ ಯುಧಿಷ್ಠಿರ ಹೇಳ್ತಾನೆ, ಧರ್ಮವನ್ನ ಈ ಪುಟ್ಟ ಬಾಯಿಂದ ಏನ್ ಹೇಳಪ್ಪ ಯುಧಿಷ್ಠಿರ ಅಂತ. ಭೀಷ್ಮನ ಕಥೆಯೇ ಹಾಗಾಗಿದ್ರೆ ನಮ್ಮ ನಿಮ್ಮ ಕತೆ ಹಾಗಿರ್ಬೇಕು. ಹಾಗಾದ್ರೆ ಧರ್ಮ ಏನು ಸರ್ ಅಂತ ಕೇಳ್ತು ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ನಮ್ಗೆ ಸಿಗ್ತಕ್ಕಂಥದ್ದು ಜಾಯಮಾನೋ ಭವತಿ ತ್ರೈರುಣಾಹ ಅಂತ. ಏನು ಅಂತಂದ್ರೆ, ಮನುಷ್ಯ ಹುಟ್ಟನೆ ಮೂರು ಸಾಲಗಳನ್ನ ಪಡ್ಕೊಂಡು ಹುಟ್ಟಾನೆ ಅಂತ. ಯಾವ್ಯಾವ ಸಾಲಗಳು ಅಂತಂದ್ರೆ, ದೈವ ಋಣ ಅಂತ. ಯಾರ್ಯಾರು ದೇವರನ್ನ ನಂಬ್ತೀರಿ ಅವ್ರಿಗೆಲ್ಲರಿಗೂ ಕೂಡ ದೇವರು ಅಂತಂತಂದ್ರೆ ನಮ್ಮ ಕಲ್ಪನೆ ಏನಿದೆ, ಒಂದು ವೆಂಕಟೇಶ್ವರನ ಮೂರ್ತಿಯೋ, ಗಣೇಶನ ಮೂರ್ತಿಯೋ, ಪಾರ್ವತಿ ಮೂರ್ತಿಯೋ, ದುರ್ಗಿ ಮೂರ್ತಿಯೋ, ಆಂಜನೇಯನ ಮೂರ್ತಿಯೋ, ಅದೆಲ್ಲ ದೇವರು ಅಂತಂದ್ರೆ. ನಮಗಿಂತ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಸರ್ವಶಕ್ತನಿದ್ದಾನೆ, ಆ ಶಕ್ತನಿಗೋಸ್ಕರ, ಆ ಒಂದು ಸೂಪರ್ ಪವರ್ಗೋಸ್ಕರ ಅಂತಕ್ಕಂಥದ್ದನ್ನು ನನ್ನ ಭೂಮಿಗೆ ತಂದಂಥದಕ್ಕೆ ದೈವ ಋಣ ಅಂತ. ನನ್ನನ್ನು ಇಲ್ಲಿಗೆ ನಿಲ್ಲಿಸಿದಂಥವ್ರು, ನಿಮ್ಮನ್ನೆಲ್ಲ ಈ ಭೂಮಿಗೆ ತಂದಂಥವ್ರು, ಇಂಥವ್ರಿಗೆಲ್ಲರನ್ನು ತಂದಂಥವ್ರು ತಂದೆ ತಾಯಿಗಳು. ಅವರನ್ನ ಕಾಪಾಡ್ಕೊಳ್ಬೇಕಾದ್ದು, ಗೌರವಿಸಬೇಕಾಗಿರ್ತಕ್ಕಂಥದ್ದು. ಆದ್ರಿಂದ ಅದು ಪಿತೃ ಋಣ ಅಂತ ಕರೆದುಕೊಳ್ತು. ಏನ್ ಸರ್ ಪಿತೃ ಅಂತಿದೆ, ತಂದೆ ಮಾತ್ರ ಇದೆ ಅಂತಂದ್ರೆ, ಪಿತೃ ಅನ್ನೋದು ಸಂಸ್ಕೃತದಲ್ಲಿ ತಂದೆ ತಾಯಿ ಎರಡಕ್ಕೂ ಸೇರ್ತಕ್ಕಂಥ ಪದ. ಇನ್ನೊಂದು ಋಷಿ ಋಣ ಅಂತ. ನೋಡಿ, ನಮಗ್ ಬಂದಿದ್ದೇ ತಾಪತ್ರಯ ಅಲ್ಲಿ ಕನ್ನಡ ಗೊತ್ತಿಲ್ಲ, ಇಂಗ್ಲೀಷ್ ಗೊತ್ತಿಲ್ಲ, ಹಿಂದಿ ಗೊತ್ತಿಲ್ಲ, ಯಾವ ಭಾಷೆನೂ ಗೊತ್ತಿಲ್ಲ, ಸಂಸ್ಕೃತಿ ಗೊತ್ತಿಲ್ಲ, ಸಂಸ್ಕೃತ ಗೊತ್ತಿಲ್ಲ.
ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಋಷಿ ಅಂತಂದ್ರೆ ನಮಗೆಲ್ಲ ಹೇಳ್ಕೊಟ್ಟಿದ್ದೇನು ಅಂತಂದ್ರೆ, ಚಂದಮಾಮದಲ್ಲಿ ಒಂದು ಋಷಿ ಅಂತಂದ್ರೆ ಒಂದು ಗಡ್ಡ ಬಿಟ್ಕೊಂಡಿರ್ತಕ್ಕಂಥವನು, ತಲೆಯೆಲ್ಲ ಜಟೆ ಇರ್ತಕ್ಕಂಥದ್ದು, ಒಂದು ಮರದ ಕೆಳಗಡೆ ಕೂತಿರ್ತಕ್ಕಂಥದ್ದು, ಒಂದು ದಂಡ ಕಮಂಡಲವನ್ನ ಇಟ್ಕೊಂಡು ಕಣ್ಮುಚ್ಕೊಂಡು ತಪಸ್ ಮಾಡ್ತಿರ್ತಕ್ಕಂಥವ್ರು ಅಂತ. ಇದು ಋಷಿ ಅನ್ನೋದಕ್ಕೆ ಸರಿಯಾದ ಪದ ಅಲ್ಲ, ಸರಿಯಾದ ಅರ್ಥ ಅಲ್ಲ, ಕಲ್ಪನೆ ಅಲ್ಲ. ನನ್ನ ಅಭಿಪ್ರಾಯದಲ್ಲಿ ಸಾಮಾಜಿಕ ಹಿತಕ್ಕಾಗಿ, ಸಮಾಜದ ಹಿತಕ್ಕಾಗಿ ವೈಯಕ್ತಿಕವಾಗಿ ಏನನ್ನೂ ಕೇಳದೆ ಎಲ್ಲವನ್ನ ಸಮಾಜಕ್ಕೆ ಅರ್ಪಿಸಿದಂಥವ್ರು ಯಾರ್ಯಾರಿದ್ದಾರೋ ಅವರೆಲ್ಲ ಋಷಿಗಳು. ಚನ್ನ ಮಲ್ಲಿಕಾರ್ಜುನನ್ನ ಬಿಟ್ಟು ಇನ್ನೊಬ್ಬರನ್ನ ನಾನು ಅರಿಯೇ ಅಂತಂದಕ್ಕಂಥ ಓಡಾಡಿದಂತಹ ಅಕ್ಕ ಮಹಾದೇವಿ ನನ್ನ ನನ್ನ ದೃಷ್ಟಿಯಲ್ಲಿ ಋಷಿ. ಚನ್ ಅಣ್ಣ ಬಸವಣ್ಣ ನನ್ನ ದೃಷ್ಟಿಯಲ್ಲಿ ಋಷಿ. ಜೇಡರ ದಾಸಿಮಯ್ಯ ನನ್ನ ದೃಷ್ಟಿಯಲ್ಲಿ ಋಷಿ. ಪುರಂದರ ದಾಸ ನನ್ನ ದೃಷ್ಟಿಯಲ್ಲಿ ಋಷಿ. ಇತ್ತೀಚಿನ ದಿನಮಾನದಲ್ಲಿ ಹೇಳೋದಾಯ್ತು ಅಂತಂದ್ರೆ ಅಬ್ದುಲ್ ಕಲಾಂ ಒಬ್ಬ ಋಷಿ. ಯಾಕೆ ಅಂತ ಕೇಳಿ, ತಮಗಾಗಿ ಅಂತೇನು ಇಟ್ಕೊಳ್ಳಿಲ್ಲ. ತಾವು ರಾಷ್ಟ್ರಪತಿಗಳಾಗಿ ಬಂದಂತ ಸಂಬಳವನ್ನ ಸಮಾಜಕ್ಕೆ ಅರ್ಪಿಸಿದಂತ ವ್ಯಕ್ತಿ ಅಬ್ದುಲ್ ಕಲಾಂ ಆದ್ರು. ನಾಲ್ಕನೇ ತರಗತಿಯನ್ನ ಬಿಟ್ಲಿಕ್ಕೆ ಹೋಗಿದ್ರು, ಹಣ ಕೊಡ್ಲಿಕ್ಕೆ ಇರ್ಲಿಲ್ಲ ಅವ್ರ ಹತ್ರ ಮುಂದಿನ ಕ್ಲಾಸಿಗೆ ಸೇರ್ಲಿಕ್ಕೆ. ಅವರ ಸ್ನೇಹಿತರ ತಂದೆ ಯಾವುದೋ ದೇವಸ್ಥಾನದಲ್ಲಿ ಅರ್ಚಕರು, ಅಲ್ಲಿಗೆ ಆ ಊರಿನ ಕಲೆಕ್ಟರ್ ಬರ್ತಿರ್ತಾರೆ. ಆ ಹುಡುಗ ಹೇಳ್ತಾನೆ, ಕಲಾಂ ಸ್ಕೂಲಿಗೆ ಬರ್ತಿಲ್ಲ, ನಾನು ಹೋಗೋದಿಲ್ಲ ಅಂತ. ಏನ್ ಮಾಡ್ಬೇಕಪ್ಪ ಈಗ ಅಂತ. ಮುಂದಿನ ಬಾರಿ ಮುಂದಿನ ಸತಿ ಕಲೆಕ್ಟರ್ ಬಂದಾಗ ಪೂಜೆಗೆ, ಮುಂದಿನ ವಾರ ಬಂದಾಗ ಅವ್ರಿಗೆ ಹೇಳಿ ಅವ್ರಿಗೆ ಫೀಸ್ ಮನ್ನಾ ಮಾಡಿಸು, ಅವಾಗ ನಾನು ಶಾಲೆಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಅವ್ರೇನೋ ಹೇಳ್ತಾರೆ ಹೆದರ್ಕೊಂಡು, ಬ್ರಿಟಿಷ್ ಅಧಿಕಾರಿ ಹೆದರ್ಕೊಂಡು ಹೇಳ್ತಾರೆ, ಅವ್ರು ಮನ್ನಾ ಮಾಡ್ತಾರೆ. ಅಬ್ದುಲ್ ಕಲಾಂ ಓದಕ್ಕಾಗತ್ತೆ, ಮುಂದೆ ಆ ಸ್ಥಾನಕ್ಕೆ ಬರ್ತಾರೆ. ರಾಷ್ಟ್ರಪತಿಗಳಾದಾಗ ಕೃತಜ್ಞತೆಯನ್ನ ಮರೆಯೋದಿಲ್ಲ ಅವರು, ಕೃತಜ್ಞರಾಗೋದಿಲ್ಲ. ಕೃತಜ್ಞರಾಗಿ ಆ ವ್ಯಕ್ತಿ ಎಲ್ಲಿದ್ದಾರೆ, ನನಗೆ ನಾಲ್ಕನೇ ಕ್ಲಾಸ್ನಲ್ಲಿ ಸೇರಿಸ್ಕೊಂಡು ಓದಿಸ್ಲಿಕ್ಕೆ ಸಹಾಯ ಆಗುತ್ತೆ, ನನ್ನ ಸ್ನೇಹಿತ ಎಲ್ಲಿದ್ದಾನೆ ಅಂತ ಹುಡುಕೊಂಡು ರಾಷ್ಟ್ರಪತಿಗಳಾಗಿ ಅವನ ಮನೆಗೆ ಹೋಗಿ ಅವನನ್ನ ತಪ್ಕೊಂಡು ನಿನ್ನಿಂದ ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರಲ್ಲ, ಇದು ಋಷಿಯ ಗುಣ. ಇಂಥ ಋಷಿಯ ಋಣವನ್ನ ತೀರಿಸ್ಬೇಕಾದ್ದು ನಮ್ಮ ನಿಮ್ಮ ಕರ್ತವ್ಯ. ಯಾಕೆ ಅಂತಂದ್ರೆ ನಾವು ಕೊಡ್ತಕ್ಕಂಥ ಹಣ ಅಂಥವ್ರನ್ನ ಕಾಪಾಡಬೇಕು, ಸಮಾಜ ಅಂಥವ್ರನ್ನ ರಕ್ಷಿಸ್ಬೇಕು. ಇಷ್ಟೆಲ್ಲ ಹೇಳಿದ್ನಲ್ಲ, ತಮಗಾಗಿ ಏನನ್ನು ಪಡ್ಕೊಳ್ಳದಲ್ನೇ ಇಷ್ಟೆಲ್ಲ ಇಷ್ಟೆಲ್ಲ ದೊಡ್ಡ ಉತ್ಸವವನ್ನ ಮಾಡ್ತಿದ್ದಾರಲ್ಲ, ಇಲ್ಲಿ ನಮಗೆ ಋಷಿ ಕಾಣೋದಿಲ್ವಾ? ಸಮಾಜದ ಸಾಧು ಸಂತರಲ್ಲಿ ನಮಗೆ ಋಷಿ ಕಾಣೋದಿಲ್ವಾ? ದೀನ ದಲಿತರಿಗಾಗಿ ಕಷ್ಟಪಡ್ತಿರ್ತಕ್ಕಂಥ ಮಠ ಮಾನ್ಯಗಳು ನಮಗೆ ಋಷಿ ರೂಪದಲ್ಲಿ ಕಾಣೋದಿಲ್ವಾ? ಹಾಗಾಗಿ ಜಾಯಮಾನೋ ಭವತಿ ತ್ರೈರುಣಾಹ ಅಂತ ಹೇಳಿದಂಥ ಸಂದರ್ಭದಲ್ಲಿ ಮೊದಲು ದೈವಕ್ಕೆ ಒಂದು ನಮನ, ನಂತರ ನನ್ನ ತಂದೆ ತಾಯಿಗಳಿಗೆ ಒಂದು ನಮನ. ತಾಯಿ ತಂದೆಯ ಸೇವೆಯ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ ಅಂತ. ನನಗಿಂತ ಯಾರು ಐದಾರು ವರ್ಷ ಎಂಟತ್ತು ವರ್ಷ ಇದ್ರೆ ಅವ್ರು ಈ ಹಾಡನ್ನ ಕೇಳಿ ಬೆಳೆದಿರ್ತಾರೆ. ಇವತ್ತು ಯಾವ ಸ್ಥಿತಿಗೆ ಬಂದಿದೆ ನೀವು ಸ್ವಲ್ಪ ನೋಡಿ, ಸ್ವಲ್ಪ ಕಾಗುಣಿತ ವ್ಯತ್ಯಾಸ ಆಗೋಗಿದೆ. ತಾಯಿ ತಂದೆಯ ಸೇವೆ ಬಿಟ್ಬಿಟ್ಟು ಸಾಯುವ ಯೋಗ ಬರಬಾರದೆ ಈ ಬಾಳಿನಲ್ಲಿ ಬೇಗ ಅಂತ. ಯಾಕೆಂದ್ರೆ ಇಪ್ಪತ್ತು ಎಕರೆ ನನ್ನ ಹೆಸರಿಗೆ ಬರುತ್ತೆ ಅಂತ.
ಎಲ್ಲಿಗೆ ಬಂದು ತಲುಪಿಡ್ತು ಸಮಾಜ. ಹಾಗಾಗಿ ತಂದೆ ತಾಯಿಗಳ ಋಣ, ಋಷಿ ಋಣ. ನಾಲ್ಕನೇ ಋಣ ಇದೆ ಸ್ನೇಹಿತರೆ, ದಯಮಾಡಿ ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಈ ನಾಲ್ಕನೇ ಋಣವನ್ನ ನಾವೆಲ್ಲರೂ ಕೂಡ ಇಟ್ಕೊಳ್ಬೇಕು. ಅದ್ಯಾವುದು ಅಂತಂದ್ರೆ, ಈ ಒಂದು ಕರ್ಮಭೂಮಿ ಅಂತೇನಿದೆ, ನಮ್ಮ ಭಾರತ ದೇಶ ಅಂತೇನಿದೆ, ಇಷ್ಟು ದೊಡ್ಡ ಜನಸಂಖ್ಯೆ ಅಂತೇನಿದೆ, ಅಷ್ಟರಲ್ಲಿ ಯಾರಿಗೂ ಕೂಡ ಶಿವ ಯಾವನನ್ನು ಕಡಿಮೆ ಮಾಡ್ಲಿಲ್ವಲ್ಲ, ಅಂತ ರಾಷ್ಟ್ರ ಋಣ ಅಂತ, ಅಂತ ರಾಷ್ಟ್ರಕ್ಕೆ ನಾವು ಋಣಿಗಳಾಗಿರ್ಬೇಕು. ಹಾಗಾಗಿ ರಾಷ್ಟ್ರ ಋಣ ನಾಲ್ಕನೇ ಭಾಗ ಧರ್ಮದ್ದು. ಆಗ ರಾಷ್ಟ್ರ ಪ್ರೀತಿಸದೇ ಇದ್ರೆ ಏನಾಗುತ್ತೆ ಅಂತ, ರಾಷ್ಟ್ರ ಪ್ರೀತಿಸದೇ ಇರತಕ್ಕಂಥ ರಾಷ್ಟ್ರಗಳಲ್ಲಿ ಒಂದು ಭಯಂಕರವಾಗಿರ್ತಕ್ಕಂಥ ಬಲಶಾಲಿ ಅಂತ ತನಗೆ ತಾನೇ ಆಳ್ಕೊಂಡಿರ್ತಕ್ಕಂಥ ರಾಷ್ಟ್ರಾಧ್ಯಕ್ಷನನ್ನ ಹಿಡ್ಕೊಂಡು ಹೋಗೋದನ್ನ ನಾವು ಕಣ್ಣಲ್ಲಿ ಕಂಡಿದ್ದೀವಿ. ಹೋದ ಒಂದು ತಿಂಗಳಿನಲ್ಲಿ ನೀವು ನೋಡಿದಿರಿ, ಇನ್ನೊಂದು ಬಲಿಷ್ಠವಾಗಿರ್ತಕ್ಕಂಥ ಸೇನೆ ಅವರು ಬಂದು ಒಬ್ಬ ರಾಷ್ಟ್ರಾಧ್ಯಕ್ಷನನ್ನೇ ಹಿಡ್ಕೊಂಡು ಹೊಟ್ಟೋಗ್ಬಿಟ್ರು. ಸ್ವಲ್ಪ ಯೋಚನೆ ಮಾಡಿ, ಮಹಾಭಾರತ ದೇವ ಭಾಗನ ಹದಿನಾರು ಸಾವಿರ ಜನನ್ನ ಬಿಡಿಸಿದಾಗ, ಆ ರಾಜರುಗಳನ್ನೆಲ್ಲರನ್ನ ಬಿಡಿಸಿದಾಗ ಹಾಗೆ ರೀತಿ ರಾಕ್ಷಸರು ಇಟ್ಕೊಂಡು ಹೋಗಿದ್ರು ಅಂತ. ಆ ರಾಕ್ಷಸ ಗುಣವನ್ನ ತಗಲ್ಸ್ಬೇಕಾದ್ರೆ ಪ್ರಜೆಗಳು ಕೂಡ ನಿರ್ಜೀವರಾಗಿದ್ದು ನಿರ್ಲಜ್ಜರಾಗಿದ್ರು ಅಂತ ಅನ್ಸಲ್ವಾ ನಿಮ್ಗೆ? ಇದ್ದಂಥ ಸಂದರ್ಭದಲ್ಲಿ ರಾಷ್ಟ್ರ ಪ್ರೇಮವನ್ನ ಇಟ್ಕೊಳ್ಳೋಣ. ಯಾಕೆ ಈ ನಾಲ್ಕೇ ಮಾತುಗಳನ್ನ ನಾನು ಹೇಳಿದೆ ಅಂತಂದ್ರೆ, ಈ ನಾಲ್ಕನ್ನ ನೀವು ಪರಿಪಾಲನೆ ಮಾಡಿಬಿಟ್ರೆ ಧರ್ಮ ತಾನಾಗೆ ಬರುತ್ತೆ, ನ್ಯಾಯ ತಾನಾಗೆ ಬರುತ್ತೆ. ಇದು ಸರ್ವಜ್ಞನ ನಾಡು. ಸರ್ವಜ್ಞನ ನಾಡಿನಲ್ಲಿ ಹದಿನೇಳನೇ ಶತಮಾನದಲ್ಲಿ ಸರ್ವಜ್ಞ ಹೇಳಿದ್ದು, ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ ಅಂತ. ಮೊದಲನೇದು ಗೊತ್ತಾಯ್ತು ಅನ್ನವನ್ನು ಇಕ್ಕುವುದು ಅಂತ. ಗುರುಗಳು ಮಾಡ್ತಾ ಇದ್ದಾರೆ ದಾಸೋಹ. ಬಸವಣ್ಣವ್ರು ಹೇಳಿದ್ದು ಕಾಯಕ, ಶುದ್ಧ ಕಾಯಕ ಅಂತ ಹೇಳಿದ್ರು. ನಾಯಿ ಹಾಲು ಪಂಚಾಮೃತಕ್ಕಲ್ಲ ಅಂತ ವಚನೆ ಬರೆದ್ರು. ಅಲ್ಲಿಗೇನಾಯ್ತು, ಯಾರು ಅನ್ಯಾಯವ ಮಾರ್ಗದಿಂದ ಸಂಪಾದನೆಯನ್ನ ಮಾಡಿದ್ದಾರೆ ಅದನ್ನು ತಗೊಂಬಂದು ಬುದ್ಧಿಯವರ ಕಾಲ್ಗಿಟ್ರೆ ಶಿವ ಒಪ್ಪಲ್ಲ. ಅರ್ಥ ಮಾಡ್ಕೊಳ್ಳಿ. ಒಂದು ಲಕ್ಷ ರೂಪಾಯಿಯನ್ನು ನಾನು ಅನ್ಯ ಮಾರ್ಗದಿಂದ ಸಂಪಾದಿಸದೆ ಅದರಲ್ಲಿ ಹತ್ತು ಪರ್ಸೆಂಟು ಅಂತ ಹತ್ತು ಸಾವಿರ ರೂಪಾಯಿನ ಸಿರಿಗೆರೆ ಹುಣ್ಣಿಮೆ ಕೊಟ್ಬಿಟ್ಟಿದ್ದೀನಿ, ಅಲ್ಲಿ ಮಾಡಿದಂಥ ಪಾಪ ಇಲ್ಲಿ ಮಾಡಿದಂಥ ಪುಣ್ಯಕ್ಕೆ ಸರಿ ಹೋಯ್ತು ಅಂತಂದ್ರೆ ಆಗೋದಿಲ್ಲ, ಆಗೋದಿಲ್ಲ. ಆಯ್ದಕ್ಕಿ ಲಕ್ಕಮ್ಮನ ಕತೆ ನಿಮ್ಮ ಕಣ್ಣು ಮುಂದೆ ಬರಬೇಕಾಗುತ್ತೆ. ಯಾವ ಅನುಭವ ಮಂಟಪ ಅಂತ ಇತ್ತು, ಬಸವಣ್ಣವ್ರು ಹಾಕಿಟ್ಟುಕೊಂಡಂತ ಕಾಯಕ ಅಂತಿತ್ತು. ಆಯ್ದಕ್ಕಿ ಲಕ್ಕಮ್ಮನ ಗಂಡ ಊರಿನ ಕಸವನ್ನ ಗುಡಿಸಿ ಬಂದಂತ ಧಾನ್ಯವನ್ನ ತೆಗೆದುಕೊಂಡು ಹೋಗಿ ಮನೆಗೆ ಆ ನಂತರ ಕೊಟ್ಟು ಆ ಕಾಯಕದಲ್ಲಿ ಬಂದದ್ದನ್ನ ದಾಸೋಹ ಮಾಡಬೇಕಾಗಿತ್ತು. ಒಂದು ದಿನ ಲಕ್ಕಮ್ಮನ ಗಂಡ ಹುಷಾರಿಲ್ಲ, ಜ್ವರ ಬಂದಿದೆ, ತಪ್ಪಿದ್ದಾನೆ. ಆ ಕ್ಷಣದಲ್ಲಿ ಅಕ್ಕ ನೋಡ್ತಾರೆ, ನನ್ನಂಥವ್ರು ಯಾರು ಇರ್ತೀವಿ, ನಮ್ಮ ಪಾಟೀಲ್ರಂಥವ್ರು ಯಾರು ಇರ್ತಾರೆ, ಏ ಅವ್ನಿಗೆ ಹುಷಾರಿಲ್ಲ, ಒಂದು ಅರ್ಧ ಕೆ ಜಿ ಹೊರಗಡೆ ಹಾಕ್ಬಿಡ್ರಿ. ಹಾಕ್ಬಿಟ್ರು ಅವರು. ಇವನು ಹಾಕೊಂಡ ಹೋಗ್ಬಿಟ್ಟು ಕೊಟ್ಬಿಟ್ಟ. ಲಕ್ಕಮ್ಮ ಒಂದ್ ಮಾತು ಕೇಳ್ತಾಳೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಎಲ್ಲ ನನ್ನ ಮಾತೆಯರು ಇದನ್ನ ಅರ್ಥ ಮಾಡ್ಕೋಬೇಕು. ಗೃಹಿಣಿ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಇತ್ತು ಅಂತಂದ್ರೆ ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಈ ಶಪಥವನ್ನ ನೀವು ಮಾಡಿದಾಗ ಏನಾಗುತ್ತೆ ಅಂತ ಇನ್ನೊಂದು ಎರಡು ನಿಮಿಷದಲ್ಲಿ ನಿಮಗೆ ತಿಳಿಸ್ತೀನಿ. ಲಕ್ಕಮ್ಮ ಹೇಳ್ತಾಳೆ, ಪ್ರತಿ ದಿವಸ ನೀನ್ ಕಷ್ಟಪಟ್ಟು ಎರಡು ಗಂಟೆ ತನಕ ಕೆಲಸ ಮಾಡಿದ್ರು ಒಂದು ಪಾವು ಎರಡು ಪಾವು ಸಿಗ್ತಿರ್ಲಿಲ್ಲ, ಇವತ್ತು ಅರ್ಧ ಗಂಟೆನಲ್ಲಿ ನೀನು ಅರ್ಧ ಕೆ ಜಿ ಮೇಲೆ ತಂದ್ಬಿಟ್ಟಿದ್ಯಾ, ಇದು ನಮ್ಮದಲ್ಲ, ಅಪರಿಗ್ರಹ ಇದು, ಇದನ್ನ ತಗೊಂಡೋಗಿ ಭಂಡಾರಕ್ಕೆ ಹಾಕ್ಬಿಟ್ ಬಾ ಅಂದ್ರೆ ಮಾತ್ರ ಇವತ್ತಿನ ದಾಸೋಹಕ್ಕೆ ಕಾರಣ ಅಂತಾನೆ. ಅವನ್ ಪರಪರಿಯಾಗಿ ಹೇಳ್ತಾನೆ, ನಾನೇನು ಕದ್ದಿಲ್ಲ, ಯಾರ ಮನೆಯಲ್ಲೂ ಮಾಡಿಲ್ಲ, ಪಾಟೀಲ್ರ ಮನೆ ಮುಂದೆ ಇತ್ತು, ಬೇಕಾದ್ರೆ ಪಾಟೀಲ್ರ ಹತ್ರ ಸಾಕ್ಷಿ ಕೇಳಿಸ್ತೀನಿ ನಡಿ ಅಂತ. ಆಗ ಲಕ್ಕಮ್ಮ ಕೊಟ್ಟಂತ ಉತ್ತರ ಏನ್ ಗೊತ್ತಾ? ನನ್ನ ಹೊಟ್ಟೆಗೆ ಒಂದು ಚಟಾಕು, ನಿನ್ನ ಹೊಟ್ಟೆಗೆ ಒಂದು ಚಟಾಕು, ಒಂದು ಪಾವಿನಲ್ಲಿ ಮುಗ್ದೋಗುತ್ತೆ, ಎಕ್ಸ್ಟ್ರಾ ಇನ್ನು ಮೂರು ಪಾವಿದೆಯಲ್ಲ ಅದನ್ನ ತೆಗೆದುಕೊಂಡು ಹೋಗು, ಅದು ಇನ್ನೊಬ್ಬರಿಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮದಲ್ಲ ಅಂತ ಹೇಳ್ತಾಳೆ ಆಯ್ದಕ್ಕಿ ಲಕ್ಕಮ್ಮ. ಅಂತ ಲಕ್ಕಮ್ಮ ನಮ್ಮ ಮುಂದೆ ಕಂಡು ಬಂದ್ರೆ ನೀವು ಕೇಳಬೇಕು, ನಿಮ್ಮ ಯಜಮಾನರ ಸಂಬಳ ಎಷ್ಟು ಅಂತ ನಿಮಗೆ ಗೊತ್ತು, ಬೆಳಗಿನಿಂದ ಸಾಯಂಕಾಲದ ತನಕ ದುಡಿದ್ರೆ ಎಷ್ಟು ಬರುತ್ತೆ ಅಂತ ಗೊತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಸ್ಯಾಲ್ರಿ ಸ್ಲಿಪ್ ನೋಡೇ ಇರ್ತೀರಿ. ಇವತ್ತು ನಾನು ನಿಮ್ಮ ಮನೆಗೆ ನಿಮ್ಮ ಮನೆಗೆ ಒಂದು ಹೊಸ ಫ್ಲಾಟ್ ಟಿವಿನೋ ಸ್ಮಾರ್ಟ್ ಟಿವಿನೋ ಇಲ್ಲ ಮರ್ಸಿಡೀಸ್ ಬೆನ್ಸೋ ಇನ್ಯಾವ್ದಾದ್ರು ದೊಡ್ಡ ಕಾರೋ ತೆಗೆದುಕೊಂಡ್ ಬಂದ್ಬಿಟ್ಟೆ ಅಂತಂದ್ರೆ ಮನೆ ಹೆಣ್ಮಗಳು ಏನಿರ್ತಾರೆ, ಮನೆ ಮಕ್ಕಳು ಏನಿರ್ತಾರೆ, ಅವ್ರು ನಿಂತು ಕೇಳಿ ಎಲ್ಲಿಂದ ಬಂತು ಈ ದುಡ್ಡು ಅಂತ. ಆಗವ ನೀವು ಹೇಳಬೇಕಾಗಿರ್ತಕ್ಕಂಥದ್ದು ಬಸವಣ್ಣವರ ವಚನ, ನಾಯಿಯ ಹಾಲು ಪಂಚಾಮೃತಕ್ಕಲ್ಲ, ನೀನು ತಂದ ದುಡ್ಡು ನನಗೆ ಬೇಕಾಗಿಲ್ಲ, ನೀನು ಅನ್ಯ ಮಾರ್ಗದಿಂದ ಸಂಪಾದಿಸಿದಿ, ಬೇಡ ತಗೊಂಡು ಹೋಗು ಅಂತ ಹೇಳಿ ನಾಳೆ ಬೆಳಗ್ಗೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ನ ನಾವು ತೆಗೆದು ಹಾಕ್ಬಿಡ್ತೀವಿ. ಎಲ್ಲ ಕೇಸ್ ಮುಗ್ದೋಗುತ್ತೆ. ಲಂಚ ಶುರುವಾಗ್ತಕ್ಕಂಥದ್ದು ಎಲ್ಲಿ? ನನಗೆ ಗೊತ್ತು ನನಗೆ ಶಕ್ತಿ ಎಷ್ಟು ಅಂತ. ಎಲ್ಲಿ ನನ್ನ ಸ್ನೇಹಿತರುಗಳು ಹೇಳಿ, ಭಕ್ತರುಗಳು ಹೇಳಿ, ಯಾರಾದರೂ ಅನ್ಯ ಮಾರ್ಗದಿಂದ ಮಕ್ಕಳನ್ನ ಪಡೆಯಕ್ಕೆ ಸಾಧ್ಯವಾ? ಒಪ್ಕೋತೀರಾ? ಒಪ್ಕೋತೀರಾ? ಇಲ್ಲ ತಾನೆ? ನಿಮ್ಮ ಶ್ರಮದ ಫಲವಾಗಿ ತಾನೇ ಮಕ್ಕಳಾಗ್ತಕ್ಕಂಥದ್ದು. ಆ ಕಾರಣಗಳಿಗಾಗಿ ಎಷ್ಟು ಮನೆಗಳು ಬಿದ್ದೋಗಿದೆ ನಿಮಗೆ ಗೊತ್ತಿದೆ. ಅಲ್ಲಿ ಬೇಡದೇ ಇರತಕ್ಕಂಥದ್ದು. ನಿಮ್ಮ ಮಗನಿಗೆ ಅನ್ಯಾಯವಾದಂಥ ಪರೀಕ್ಷಾ ವ್ಯವಸ್ಥೆನ ನೀವು ಧಿಕ್ಕರಿಸಿಲ್ವಾ? ಸರ್ವಜ್ಞನ ಪದ ಜ್ಞಾನಕ್ಕೆ ಬರಲ್ವಾ? ತನ್ನಂತೆ ಇತರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ ಅನ್ನಿಸ್ಬೇಡವಾ ನಿಮಗೆ? ಇನ್ನೊಬ್ಬ ಹುಡುಗನ್ನ ಕಾಪಿ ಮಾಡಿ ಅವ್ನು ಪಾಸ್ ಮಾಡಿ ನಂಬರ್ ತಕ್ಕೊಂಡ್ಬಿಟ್ಟಿದ್ದಾನೆ ಅಂದ್ರೆ ನಿಮ್ಮ ಹುಡುಗನ್ಗೆ ಅನ್ಯಾಯ ಆಗಿದೆ ಅಂತ ಕೇಳಿ ಮೂವತ್ತೈದು ಬರಬೇಕಾಗಿದೆ, ಎಂಬತ್ತೈದು ಬರಬೇಕಾಗಿರೋ ಕಡೆ ಏನೋ ಕಣ್ತಪ್ಪಿನಿಂದ ಮೂವತ್ತೈದು ಅಂತಾಗಿ ಮನೆಗೆ ಬಂದ ಹತ್ತು ನಿಮಿಷದಲ್ಲಿ ನೇಣಾಕೊಂಡ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಯ ಅಳಲು ನಿಮ್ ಕಣ್ಣಿಗೆ ಕಾಣಿಸ್ತಿಲ್ವಾ? ಹಾಗಾದ್ರೆ ಯಾಕೆ ಸುಮ್ಮನಿದೀವಿ ನಾವು? ಅದೇ ಅಬ್ದುಲ್ ಕಲಾಂ ಹೇಳ್ತಾರಾಗ, world is not suffering from violence of money, but it is suffering from silence of many ಅಂತ.